Welcome back Izna's YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಒಂದಿನ ನಾನು ಏನೆಲ್ಲ ರೆಸಿಪಿ ಮಾಡ್ತೇನೆ ಅಂತೇಳಿ ನಿಮಗೂ ತೋರಿಸ್ತೇನೆ, ಬನ್ನಿ ಫ್ರೆಂಡ್ಸ್. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಇಡ್ಲಿ ಮಾಡ್ತೇನೆ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಒಂದು ಪದಾರ್ಥ ಸಹ ಮಾಡ್ತೇನೆ ಫ್ರೆಂಡ್ಸ್. ನಿಮಗೂ ತೋರಿಸ್ತೇನೆ. ಅದರ ಕಾಂಬಿನೇಷನ್ ನಿಮಗೂ ಸಹ ತುಂಬ ಇಷ್ಟ ಆಗ್ತದೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಿರ್ತದೆ. ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ ನೀವು ಈ ಥರ ಮಾಡಿಕೊಟ್ರೆ. ನಾವು ರಾತ್ರಿ ಹಿಟ್ಟನ್ನು ರೆಡಿ ಮಾಡಿದರೆ ನಮಗೆ ಬೆಳಿಗ್ಗೆ ಮಾರ್ನಿಂಗ್ ಮಕ್ಕಳನ್ನು ಸ್ಕೂಲಿಗೆ ಕಳಿಸಲಿಕ್ಕೆ ಸಹ ನಮಗೆ ತುಂಬ ಈಸಿ ಆಗ್ತದೆ. ಇದು ಒಂದು ಕಡೆ ರೆಡಿ ಆಗ್ತಾ ಇರಲಿ, ನಾನು ಪದಾರ್ಥಕ್ಕೆ ಬೇಕಾದ ಐಟಮ್ಗಳನ್ನೆಲ್ಲ ನಿಮಗೆ ತೋರಿಸ್ತೇನೆ. ಹೆಸರು ಕಾಳು ಬದಲು ನಿಮಗೆ ಬಟಾಣಿ ಸಹ ಹಾಕ್ಬೋದು. ಬಟಾಟೆ, ಜೋಳ, ಈರುಳ್ಳಿ ಮತ್ತು ಜೋಳ ನಿಮಗೆ ಆಪ್ಷನ್, ಕಾಯಿ ಮೆಣಸು, ಕೊತ್ತಂಬರಿ, ಬೆಳ್ಳುಳ್ಳಿ, ಚಿಕನ್, ಟೊಮೆಟೊ, ಗೋಡಂಬಿ, ಇದು ನಮಗೆ ಬೇಕಾದಂತಹ ಐಟಮ್ಗಳು ಪದಾರ್ಥಕ್ಕೆ. ಜೋಳ ನಿಮಗೆ ಆಪ್ಷನ್ ಆಗಿ ನಾನು ಜೋಳ ಹಾಕ್ತೇನೆ ನೋಡಿ. ಅದರ ಬದಲು ನಿಮಗೆ ಹೆಸರು ಕಾಳು ಬದಲು ಬಟಾಣಿ ಸಹ ಹಾಕ್ಬೋದು ಫ್ರೆಂಡ್ಸ್. ಮತ್ತು ಒಂದು ಮಿಕ್ಸ್ ಜಾರಿಗೆ ಕಾಯಿ ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಇದು ನಿಮಗೆ ಇದನ್ನು ಗ್ರೈಂಡ್ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ಒಂದು ಕುಕ್ಕರಿಗೆ ಹೆಸರು ಕಾಳು ತುಂಬ ಚೆನ್ನಾಗಿ ಆಗ್ತದೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಮತ್ತು ಟೊಮೆಟೊ, ಈರುಳ್ಳಿ, ಜೋಳ, 2-3 ಬಟಾಟೆ. ನಾನು ತೆಂಗಿನಕಾಯಿಯನ್ನು ಹಾಕಲಿಕ್ಕೆ ಮರ್ತಿರ್ತೇನೆ, ಅದನ್ನು ಸಹ ನಾನು ಮಿಕ್ಸಿಗೆ ಹಾಕಿ ಪುನಃ ಗ್ರೈಂಡ್ ಮಾಡಿ ಅದನ್ನು ಕುಕ್ಕರಿಗೆ ಹಾಕ್ತೇನೆ. ಮತ್ತು ಅದರಲ್ಲಿ ಸ್ವಲ್ಪ ನೀರು ಸಹ ಹಾಕಿ ಅದನ್ನು ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯಿಸಿ ತೆಗಿತೇನೆ. ಅದಕ್ಕೆ ಗರಂ ಮಸಾಲ, ಅರ್ಧ ಸ್ಪೂನ್ ಗರಂ ಮಸಾಲ ಹಾಕಿ ಮತ್ತು 2 ಸ್ಪೂನು ಮೆಣಸಿನ ಹುಡಿ, ಮ್ಯಾಗಿ ಮಸಾಲ, ಅರಶಿನ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೇವಿನ ಸೊಪ್ಪು ಹಾಕಿ ನಾನು ನನ್ನ ಅಮ್ಮ ಚಿಕನ್ ತಿನ್ನಲ್ಲ, ಹಾಗಾಗಿ ನಾನು ಅದಕ್ಕಿಂತ ಮೊದಲೇ ಚಿಕನ್ ಹಾಕುವ ಮೊದಲೇ ನಾನು ತೆಗೆದಿಡ್ತೇನೆ ಫ್ರೆಂಡ್ಸ್. ಇದಕ್ಕೆ ನಾನು ಚಿಕನ್ ಹಾಕುವುದನ್ನು ಸಹ ನಿಮಗೆ ವಿಡಿಯೋ ಮಾಡಲಿಕ್ಕೆ ಮರ್ತಿರ್ತೇನೆ. ಹಾಗಾಗಿ ಚಿಕನ್ ಹಾಕಿ ಅದನ್ನು ಸಹ ಬೇಯಿಸಿ ತೆಗೀರಿ. ಮತ್ತು ಫೈನಲ್ ಆಗಿ ಈ ಥರ ಬರುತ್ತೆ. ನಾನು ಚಿಕನ್ ಹಾಕಿದ್ದನ್ನು ವಿಡಿಯೋ ಮಾಡಲಿಕ್ಕೆ ಮರ್ತಿರ್ತೇನೆ, ಗಡಿಗೆ <laughs> ಪುನಃ ಪುನಃ ಹೇಳ್ತೇನೆ ಫ್ರೆಂಡ್ಸ್. ನೀವು ಎಲ್ಲ ಆದಮೇಲೆ ಫೈನಲ್ ಅದಕ್ಕೆ ಚಿಕನ್ ಹಾಕಿ ಒಂದು 5 ನಿಮಿಷ ಬೇಯಿಸಿ ತೆಗೀರಿ. ಫೈನಲಿ ಇದು ನಿಮಗೆ ರೆಡಿ ಆಗ್ತದೆ. ಇಡ್ಲಿಗೆ ಕಾಂಬಿನೇಷನ್ ಆಗಿ ಇದು ನಿಮಗೆ ಒಳ್ಳೆಯದಾಗ್ತದೆ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ಮಾಡುವುದು ಕಡಲೆ, ಹೆಸರು ಕಾಳು. ಇದನ್ನು 5-6 ದಿನ ಮೊದಲೇ ನಾನು ನೆನೆಸಿಟ್ಟು ಅದಕ್ಕೆ ಮೊಳಕೆ ಬಂದಿರ್ತದೆ ಫ್ರೆಂಡ್ಸ್. ನೋಡಿ ಯಾವ ಥರ ಅಂತೇಳಿ. ಇದು ಸಹ ನಿಮಗೆ ಒಳ್ಳೆಯದಾಗಿ ಸಿಗ್ತದೆ ಪಲ್ಯ ನಿಮಗೆ. ಅದಕ್ಕೆ ಕರಿಮೆಣಸಿನ ಹುಡಿ 2 ಸ್ಪೂನು ಮತ್ತು ಸ್ವಲ್ಪ ಉಪ್ಪು, ಅರಶಿನ ಇದೆಲ್ಲ ಹಾಕಿ ಬೇಯಿಸಿ ತೆಗೀರಿ. ನೋಡಿ ಫ್ರೆಂಡ್ಸ್, ಇದು ನೋಡುವಾಗನೇ ಎಷ್ಟು ಚಂದ ಕಾಣ್ತದಲ್ಲ, ಅದೇ ಥರ ತಿನ್ನಲಿಕ್ಕೂ ಸಹ ನಿಮಗೆ ಅಷ್ಟೇ ಒಳ್ಳೆಯದಿರ್ತದೆ. ಮತ್ತು ಅದಕ್ಕೆ ಅದರ ಮೇಲೆ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸಹ ನಿಮಗೆ ಅಷ್ಟು ಒಳ್ಳೆಯದಿರ್ತದೆ ಫ್ರೆಂಡ್ಸ್. ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಥರ. ಇದು ಮಕ್ಕಳಿಗೆ ಸಹ ತುಂಬ ಹೆಲ್ತಿ ಸಹ ಹೌದು ಫ್ರೆಂಡ್ಸ್. ಈ ಥರ ಖಂಡಿತವಾಗ್ಲೂ ತಿಂತಾರೆ ಅವರು. ಮತ್ತೊಂದು ನಾನು ಸ್ವೀಟ್ ಮಾಡುವ ಅಂತೇಳಿ ಹೊರಡ್ತೇನೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಇದಕ್ಕೆ ಬೇಕಾದಂಥ ಐಟಮ್ಗಳು ಹೆಸರು ಕಾಳು, ತೆಂಗಿನ ತುರಿ ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ, ಏಲಕ್ಕಿ. ಇದು ನಮಗೆ ಈ ಸ್ವೀಟ್ ಮಾಡಲಿಕ್ಕೆ ಬೇಕಾದ ಐಟಮ್ಗಳು ನೋಡಿ ಫ್ರೆಂಡ್ಸ್. ಮತ್ತು ಒಂದು ಕುಕ್ಕರ್ ತೆಗೆದು ಅದಕ್ಕೆ ಹೆಸರು ಕಾಳು, ನೀರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ಬೇಯಿಸಿ, ಮತ್ತು ಒಂದು ಮಿಕ್ಸ್ ಜಾರಿಗೆ ತೆಂಗಿನ ತುರಿ ಹಾಕಿ ಅದನ್ನು ಸಹ ಗ್ರೈಂಡ್ ಮಾಡಿ, ಮತ್ತು ಅದಕ್ಕೆ ಏಲಕ್ಕಿ ಕೂಡ ಹಾಕಿ ಅದನ್ನು ಗ್ರೈಂಡ್ ಮಾಡಿ. ನೋಡಿ ಫ್ರೆಂಡ್ಸ್, ಬೇಯಿಸಿದ ಹೆಸರು ಕಾಳಿಗೆ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟನ್ನು ಹಾಕಿ, ಮತ್ತು ಅದಕ್ಕೆ ತೆಂಗಿನ ತುರಿಯನ್ನು ಗ್ರೈಂಡ್ ಮಾಡಿದಂತಹ ತೆಂಗಿನ ತುರಿ ಮಿಶ್ರಣವನ್ನು ಸಹ ಅದಕ್ಕೆ ಹಾಕಿ ಚೆನ್ನಾಗಿ ಅದು ಕುದಿಸಿ, ಅದಂದರೆ ಅಷ್ಟು ನೀವು ಮೆಲ್ಲ ಇಡಿ ಆದಷ್ಟು, ಅಂದರೆ ತೆಂಗಿನ ತುರಿ ನಮಗೆ ಚೆನ್ನಾಗಿ ಬೆಂದು ಸಿಗಬೇಕು, ಅದಕ್ಕೋಸ್ಕರ. ಇಲ್ಲದಿದ್ದರೆ ಅದು ನಮಗೆ ಬಾಯಲ್ಲಿ ಒಂಥರ ಆಗಿ ಸಿಗ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫೈನಲಿ ಇದು ಸಹ ರೆಡಿ ಆಯಿತು. ಮತ್ತು ಇದು ಸಹ ನಿಮಗೆ ಮಕ್ಕಳಿಗೆ ಸಹ ಇಷ್ಟವಾಗ್ತದೆ ಖಂಡಿತವಾಗ್ಲೂ. ಇದು ಸಹ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ಒಂದು ಪ್ಯಾನಿಗೆ ತುಪ್ಪ ಹಾಕಿ ಹಲಸಿನ ಹಣ್ಣಿನ ಪೇಸ್ಟ್ ಮಾಡಿ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು, ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ನೀವು ಸ್ವಲ್ಪ ಉಪ್ಪು ಹಾಕಿ, ಮತ್ತು ಸ್ವೀಟ್ ಆದರೂ ಸಹ ಹಾಗೆ ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟನ್ನು ನೀವು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ನಿಮಗೆ ಹಲಸಿನ ಹಣ್ಣಿನ ಹಲ್ವ ನಿಮಗೆ ಇದು ಸಹ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಇದಕ್ಕೆ ಸ್ವಲ್ಪ ಪರಿಮಳ ಬರಲಿಕ್ಕೋಸ್ಕರ ಏಲಕ್ಕಿ ಮತ್ತು ಗೋಡಂಬಿ ಹಾಕಿ ಚೆನ್ನಾಗಿ ಆದಷ್ಟು ನೀವು ಕೈ ಆಡಿಸ್ತಾ ಇರಿ, ಕುದಿಸ್ತಾ ಇರಿ. ಅದು ಕೈ ಬಿಟ್ಟರೆ ನಿಮಗೆ ಗಟ್ಟಿ ಕೊಡ್ತದೆ ಫ್ರೆಂಡ್ಸ್. ಈ ಥರ ಹದ ಬರ್ತದೆ. ಮತ್ತು ಇದು ನಿಮಗೆ ಫ್ರೀಝರಲ್ಲಿ ಸಹ ಇಟ್ಟು ನೀವು ತಿನ್ಬೋದು. ಅಷ್ಟು ನೀಟಾಗಿ, ಅಷ್ಟು ಸ್ವೀಟಾಗಿ ನಿಮಗೆ ಒಳ್ಳೆದಿರುವಂತಹ ಐಟಮ್ ಇದು. ಮಕ್ಕಳಿಗೆ ಖಂಡಿತವಾಗಲೂ ಇಷ್ಟ ಆಗ್ತದೆ ಫ್ರೆಂಡ್ಸ್. ನೋಡಿ, ಫೈನಲಿ ಈ ಥರ ಬರುತ್ತೆ ನಿಮಗೆ. ನೋಡಿ, ನಾನಿದು ಫ್ರೀಝರಲ್ಲಿ ಇಡ್ತೇನೆ, ಒಳ್ಳೆಯದಾಗ್ತದೆ. ಮೇಲೆ ಸ್ವಲ್ಪ ಡೆಕೋರಿಗೋಸ್ಕರ ನಾನು ಅದಕ್ಕೆ ಹಲಸಿನ ಹಣ್ಣನ್ನು ಸಹ ನಾನು ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ಈ ಥರ ಮತ್ತೊಂದು ನಾನು ಡಿಶ್ ಮಾಡ್ತೇನೆ. ಯಾವುದಂದರೆ ಚಿಕನ್ ಇದ್ದು, ಚಿಕನಲ್ಲಿ ಸಹ ಹಾಗೆ ಒಂದು ಚಿಕನನ್ನು ಎಗ್ಗಿಗೆ ಇದು ಮಾಡಿ ಅದರ ಮೇಲೆ ಬ್ರೆಡ್ ಕ್ರಮ್ಸ್ ಹಾಕಿ ಅದನ್ನು ಸಹ ನಾನು ನೋಡಿ ಈ ಥರ ಎಲ್ಲವನ್ನು ನಾನು ಮಾಡ್ತೇನೆ. ಮತ್ತು ಎಣ್ಣೆಗೆ ಹಾಕಿ ಫ್ರೈ ಮಾಡ್ತೇನೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ನಾವು ಇದನ್ನು ಮೊದಲೇ ಬೇಯಿಸಿರಲ್ಲ, ಹಾಗೆ ಆದಷ್ಟು ಮೆಲ್ಲ ಇಟ್ಟು ನಾವು ಅದನ್ನು ಫ್ರೈ ಮಾಡಬೇಕು. ನಮಗೆ ಚಿಕನ್ ಒಂದೇ ರೀತಿ ಬೆಂದು ಸಹ ಸಿಗಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ಆದಷ್ಟು ನೀವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚಿಕನನ್ನು ಫ್ರೈ ಮಾಡಿ. ನೋಡಿ ನೋಡಿ ಫ್ರೆಂಡ್ಸ್, ಫೈನಲಿ ಅದು ನಮಗೆ ಬೆಂದು ಸಿಗ್ತದೆ. ಮತ್ತು ಒಂದು ಬ್ರೆಡ್ಡಿಗೆ ಮೈನಸ್ ಮತ್ತು ಟೊಮೆಟೊ ಸಾಸನ್ನು ಮಿಕ್ಸ್ ಮಾಡಿ ನಾನು ಹಾಕ್ತೇನೆ ಈ ಥರ. ಮತ್ತು ಅದಕ್ಕೆ ಒಂದು ಬೇಯಿಸಿದಂತಹ ಚಿಕನನ್ನು ಸಹ ಇಡ್ತೇನೆ. ಅದರ ಮೇಲೆ ಚೀಸ್ ಸಹ ಇಟ್ಟು ಇನ್ನೊಂದು ಬ್ರೆಡ್ಡನ್ನು ಅದಕ್ಕೆ ಕವರ್ ಮಾಡ್ತೇನೆ ನಾನು. ಮತ್ತು ಒಂದು ಪ್ಯಾನಿಗೆ ತುಪ್ಪ ಹಾಕಿ ರೆಡಿ ಮಾಡಿಟ್ಟಂತಹ ತಿಂಡಿಯನ್ನು ನಾನು ಅದಕ್ಕೆ ಇಟ್ಟು ಫ್ರೈ ಮಾಡ್ತೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೀಸ್ ನಮಗೆ ಮೆಲ್ಟಾಗಿ ಬರುವ ತನಕ ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಮತ್ತು ಅದನ್ನು ತಿರುಗಿಸಿ ಹಾಕ್ತೇನೆ ನಾನು. ಆದಷ್ಟು ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೋಡಿ. ಫೈನಲಿ ನಮ್ಗೆ ಈ ಥರ ಅದರ ಮೇಲೆ ನಾನು ಸಾಸ್ ಹಾಕ್ತೇನೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಸಿಗುವ. Take care, bye bye friends.